ನಮಗ್ ಶ್ರೀಮಂತಿಕೆ ಒಂದಿದ್ರ ನೆಮ್ಮದಿ ಆಗದ ನಮ್ಮದು ಕಲ್ಪನಾ. ಆದ್ರ ಅವ್ರನ್ನ ಕೇಳಬೇಕು, ನಿಜವಾಗಿ ಅವರು ಸಂಗೀತ ಮತ್ತು ಕಲೆಗಳಲ್ಲಿ ಕಾಣ್ತಾರ. ಅದರಂತೆ ನಮ್ಮ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಪವಾಡವನ್ನು ನೋಡ್ಬೇಕಾದ್ರ ಒಂದು ಬಡತನದ ಸೋಗೆಯಲ್ಲಿರ್ತಕ್ಕಂಥ ತಾಯಿ ಒಂದು ಮಗುವನ್ನ ಕರೆತಲ್ಲಿ ಹೋಗುವಾಗ, ಶ್ರೀಶೈಲಕ್ಕೆ ಹೋಗುವಾಗ ಆಗಿರ್ತಕ್ಕಂಥ ಪವಾಡ, ಬಹಳ ಬಡತನ ಸೋಗೆಯಲ್ಲಿರ್ತಾಳ. ಆದ್ರ ಮಗುಗ ಹಸು ಹಸುವನ್ನು ಹಸುವನ್ನು ನೀಗಿಸ್ಲಾಕ ಅಕ್ಕಿ ಅಂತೇಳಿ ಏನೂ ಇರ್ತಿದ್ದಿಲ್ಲ. ಆದ ಕಾರಣ ಒಂದು ಹಾಳೆ ತುಂಡು ಬಿದ್ದಿರ್ತೈತಿ. ಆ ಹಾಳೆ ತುಂಡಿನೊಳಗ ಅದನ್ನ ಏನ್ ಮಾಡ್ತೈತಿ, ಹುಡುಗ ತಗೊಂಡ್ ತಿಂದು ಬಿಡ್ತೈತಿ. ಅವಾಗ ತಾಯಿ ಏನ್ ಮಾಡ್ತಾಳು, ಆ ಹುಡುಗನನ್ನು ಬಡಿತಾಳ. ನಾನು ಮೊದಲ ಬಡತನದಾಗಿದ್ದನು, ಮತ್ತು ಕಷ್ಟದಾಗಿದ್ದನು, ಮತ್ತು ನೀ ಹಾಳೆ ತುಂಡನ್ನು ತಿಂದು ಮತ್ತಷ್ಟು ನನ್ನ ಕಷ್ಟಕ್ಕೆ ಸಿಲುಕಿದಿ, ನಾನು ನಿನ್ನ ಮತ್ತೆ ದವಾಖಾನೆಗೆ ಆಸ್ಪತ್ರೆಗೆ ಒಯ್ಬೇಕು ಅಂತೇಳಿ ಅಂದು ಬಡವತ್ನ್ಯಾಗ ಮಗು ಒಂದು ಮಾತು ಹೇಳ್ತೈತಿ. ಬಹಳ ಹೃದಯ ನಿದ್ರಾವಕವಾಗಿರ್ತಕ್ಕಂಥ ಘಟನೆ ಏನಂದ್ರ, ತಾಯಿ ನಿನ್ನ ಬಡತನದ ಸೋಗೆಯಲ್ಲಿ ನನಗೆ ಏನು ಗೊತ್ತಾಗಲಿಲ್ಲ, ಆ ಹಾಳಿ ಒಳಗೆ ಏನಿತ್ತಂದ್ರ ಒಂದು ರೊಟ್ಟಿಯ ಚಿತ್ರ ಇತ್ತ, ಅದನ್ನ ತಿಂದ್ರ ಹೊಟ್ಟೆ ತುಂಬದತ್ತ ಅಂತ ಹೇಳಿ ನಾ ತಿನ್ನಿ, ನನಗೇನು ಗೊತ್ತಾಗಲಿಲ್ಲ ಅಂದ ಹೊತ್ನ್ಯಾಗ ಅಲ್ಲೇ ಒಬ್ಬ ನಾಟಿ ವೈದ್ಯ ಇರ್ತಾನ, ಊರಾಗ ಗೌಟಿ ಇರ್ತಾರಲ್ಲ ವೈದ್ಯರ, ಅವ್ರಂತೇಳಿ ಕರ್ಕೊಂಡು ಹೋಗಿ ಆ ಮಗುವಿನ ಗಂಟಲದೊಳಗೆ ಇರ್ತಕ್ಕಂಥ ಹಾಳೆಯ ತುಂಡುಗಳನ್ನು ತೆಗೆದಾಗ ಆ ಹಾಳೆಯ ತುಂಡು ಒಂದೊಂದು ಏನಕ್ಕೈತೆ ಅಂದ್ರ ಬಂಗಾರದ ತುಣುಕಾಯಿ ಹೊರಗೆ ಬರ್ತೈತೆ. ಅದು ಶ್ರೀಶೈಲ ಮಲ್ಲಿಕಾರ್ಜುನ ಆಗಿರ್ತಕ್ಕಂಥ ಇದೊಂದು ಸತ್ಯ ಸಂಗತಿ. ನಾವೇನ್ ಮಾಡ್ತೇವೆ ಈಗ, ಬರೇ ನಾವು ಲಾಭಕ್ಕಾಗಿ ಬಡಿದಾಡ್ತೇವೆ, ಮತ್ತೊಂದೇನಿಲ್ಲ. ಲಾಭ ಹೆಂಗಂದ್ರ ಮತ್ತೊಬ್ರಿಗೆ ಚಂಡ್ ಹಾಕಿ ಮಾಡೋದ. ಅದಕ್ಕೇನ ಒಂದು ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಿಮಗ. ದಯವಿಟ್ಟು ನಾ ಒಂದು ನಾಟಕದಲ್ಲಿ ಈ ಇದ್ರೊಂದ ಒಂದು ನಾ ಚುಟುಕದಲ್ಲಿ ಒಂದು ದಯವಿಟ್ಟು ಜಾತಿಯನ್ನು ಬಳಸುವಂತ ದಯವಿಟ್ಟು ಅದಕ್ಕೆ ತಪ್ಪು ತಿಳ್ಕೊಬ್ಯಾಡ್ರಿ. ಏನೋ ಒಂದು ಮೂರ್ ಮಂದಿ ದೋಸ್ತರು ಇರ್ತಾರ, ಒಬ್ಬ ಏನೋ ಶೆಟ್ರ ಪೈಕಿ, ಒಬ್ಬ ನಮ್ಮದ ಉದಾಹರಣೆ ತಗೊಂಡು ಒಬ್ಬ ಗಾಣಿಗರ ಪೈಕಿ, ಒಬ್ರ ರೆಡ್ಡಿಯರ್ ಪೈಕಿ, ಮೂರು ಮಂದಿ ಇದ್ದ ಹೊತ್ನ್ಯಾಗ ಏನ್ ಮಾತಾಡ್ತಾರ ಅವ್ರ ಇಬ್ರು, ಶೆಟ್ಟಿ ಇದ್ದ ಇರ್ಲಾರ್ದ ಹೊತ್ನ್ಯಾಗ ಇಬ್ರು ಶೆಟ್ಟಿಗೆ ಒಟ್ಟು ನಾವು ಇವತ್ತು ತೆಪ್ಪಿಗೆ ಹಾಕಿ ಬಿಡೋಣ ಅಂತಾರ. ಅದಾನ ಹೆಂಗ್ ಹಾಕುದಪ್ಪ ಅವ ಬಾಳ ಜಾಬದ ಅಂತಾರೋ, ಇಲ್ಲ ಮಾಡೋಣ ಅನ್ನೋದಂದ್ರ ಇವ್ರು ಏನ್ ಮಾತಾಡ್ಕೋತಾರ ಗೊತ್ತ, ಶೆಟ್ಟಿ ಬರನ್ ಹೇಳ್ತಾರ. ಶೆಟ್ಟಿ ಇವತ್ತು ಒಟ್ಟು ಒಂದ್ ಶರ್ತ್ ಹಾಕಿ ಹೊಡ್ದಪ್ಪ, ಏನು ಒಟ್ಟ ಸುಳ್ಳರ ಹೇಳು ಕರೆಯರ ಹೇಳು ಅಡ್ಡ ಬರಂಗಿಲ್ಲ, ಅಡ್ಡ ಬಂದ್ರ ಐದ್ನೂರು ರೂಪಾಯಿ ಕೊಡುದು, ಏ ಅದ್ಯಾಕ ಹಂಗ್ಯಾಕ ಆದಿತ್ತಂದ್ರ ಐದ್ನೂರು ರೂಪಾಯಿ ಕೊಡೋದು. ಅದಾನ ಇರ್ಲಿ ಅಂತೇಳಿ ಕೇಳ್ಯಾರ. ಮೊದಲು ಏನೋ ಇರ್ಲಿ ಬೇರೆ ಅಂತೇಳಿ ರೆಡ್ಡಿ ಜನಾಂಗದ ಒಂದು ಪಾಳೆ ಬರ್ತೈತಿ. ಅವೇನ್ ಹೇಳ್ತಾನೋ, ಏನ್ ನಮ್ಮ ಮುತ್ಯಾನ ಒಟ್ಟು ಈ ಕಡೆ ಎಲ್ಲ ಸುತ್ತಮುತ್ತ ರೊಕ್ಕ ರೂಪಾಯಿ ಜ್ವಾಳ ಒಟ್ಟು ಸೂರ್ಯ ಮುಟ್ಟು ಮುನುಗು ಹಿಡಿದು ಹೊತ್ತೊಂಡಲಿ ಮಠ ಒಟ್ಟು ನಮ್ಮ ಮುತ್ಯಾನ ಸಪ್ಲೈ ಮಾಡ್ತಿದ್ದತ್ತ. ಏ ಅದ್ಯಾಂಗೋ ಅಂದ್ರ ಐದ್ನೂರು ರೂಪಾಯಿ ಕೊಡ್ಬೇಕಾಗತ್ತೆ, ಹೂನ ಅಂದ್ ಬಿಡ್ತಾರ ಇಬ್ರು. ಅವಾಗ ನಮ್ ಗಾಣಿಗೆರ ಒಂದ್ ಪಾಳೆ ಬರ್ತೈತಿ. ಅವ ಹೇಳ್ತಾನು, ಏ ಒಟ್ಟ ಜಗಕ್ಕೆಲ್ಲ ಎಣ್ಣೆ ನಮ್ಮ ಮುತ್ತೆ ಹಾಕ್ತಿದ್ದತ್ತ ಅಂದತ್ತ.
ನಾನು ಅದಕ್ಕೂ ಗಪ್ಪ. ಆ ನಾನು ಇನ್ ಶೆಟ್ರ್ ಪಾಳೆ ಬತ್ತದ ತಲೆ ಮೇಲಿನ ಟೆಪಿಗೆ ತೆಗೆದು ಮೊಳಕಾಲಿಗೆ ಹಾಕಿದ್ರಂತವ್ರು. ಅವ್ರು ನೋಡ್ರಿ, ನೀವು ಯಾರು ಇರ್ಲಾರ್ದಾಗ ಮೊಳಕಾಲಿಗೆ ಹಾಕ್ತಾರ ಟೆಪಿಗೆ, ನಾವು ಅಂಗಡಿಗೆ ಹೋಗಾನ ಟೆಪಿಗೆ ತಲೆಗೆ ಹಾಕೋತಾರ ಅವ್ರು. ಆದ್ರ ಮತ್ತೊಬ್ರು ಹಾಕಕ್ ಜಾಗ ಇರ್ಬಾರ್ದ. ಅವಾಗ ಹೇಳಿದಂತ ಶೆಟ್ರು, ಹಿಂದ ನಮ್ಮ ಮುತ್ಯ ಅಂಗಡಿ ಇಟ್ಟಿದ್ದತ್ತ, ಆ ಅಂಗಡಿ ಒಳಗ ನಿಮ್ ಮುತ್ಯ ಐದ್ನೂರ ನಿಮ್ ಮುತ್ಯ ಐದ್ನೂರ ಬಾಕಿ ಮಾಡಿ ಹೋಗ್ಯಾರಂತತ್ತ ಅವ್ನು. ಏ ಬಾಕಿ ಎಲ್ಲಿ ಮಾಡ್ಯಾರ ಅಂದ್ರ ಐದ್ನೂರ್ ರೂಪಾಯಿ ಕೊಡ್ಬೇಕ, ಹ್ಞೂ ಅಂದ್ರ ಬಾಕಿ ಐದ್ನೂರ್ ರೂಪಾಯಿ ಕೊಡ್ಬೇಕು. ಅದಕ್ಕ ನಾವು ದಯವಿಷ್ಟ ಇಂಥದನ್ನ ಮಾಡಬಾರ್ದು. ನಾವು ನ್ಯಾಯ ನಿರ್ಣಯವಾಗಿ ಧರ್ಮದಿಂದ ಒಂದ ನಾವು ಒಂದ ನಮ್ಮ ಸಂಪಾದನೆ ಮಾಡುವಂತದ್ರೊಳಗ ನಿಟ್ಟಿನೊಳಗ ಇಂಥ ಒಂದ ಕಲೆಗಳೇ ಬೆಲೆ ಕೊಡ್ಬೇಕಂತ ಹೇಳಿ ನಮ್ಮಲ್ಲಿ ಪ್ರಾರ್ಥಿಸಿ ನನ್ನ ನಾಲ್ಕು ಮಾತುಗಳನ್ನ ಶ್ರೀಗಳ ಪಾದಕರ್ಪಣೆ ಮಾಡ್ತಾರೆ.